ಒಬ್ಬ ಮುಸ್ಲಿಂ ಹೆಣ್ಮಗಳಾಗಿ ಮೂರ್ತಿ ಪೂಜೆ ಮಾಡ್ಲಿಕ್ಕೆ, ಆರತಿ ಬೆಳಗೋದಕ್ಕೆ ಅವಕಾಶ ಇಲ್ಲ. ನೀವು ಯಾರನ್ನು ಮೆಚ್ಚಿಸುವ ಪ್ರಯತ್ನವನ್ನ ಮಾಡಬೇಡಿ. ಒಂದು ಕ್ಷೇತ್ರಕ್ಕೊಂದು ಒಂದು ಕ್ಷೇತ್ರಕ್ಕೊಂದು ಇರಬಾರದು. ನಿಮ್ಮ ಹೇಳಿಕೆಯನ್ನ ತತ್ಕ್ಷಣವೇ ಹಿಂಪಡಿಬೇಕು. ನೀವು ತಾಯಿ ಚಾಮುಂಡೇಶ್ವರಿಗೆ ಮಾಡಿದ ದೊಡ್ಡ ಅಪಮಾನ. ರಾತ್ರೋರಾತ್ರಿ ಯಾರ ಜೊತೆ ಕಾಲ್ ಮಾತಾಡಿದ್ದಾರೆ, ಯಾರು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಬೇಲ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಅಂತೂ ಇಲ್ಲ, ಪ್ರಯತ್ನ ಅಂತೂ ಮಾಡಬೇಕು. ಕನಿಷ್ಠ ಒಂದು ಒಂದೂವರೆ ವರ್ಷ ಅಂತೂ ಈ ಮೆಟೀರಿಯಲ್ ವಿಟ್ನೆಸ್ ಎಕ್ಸಾಮಿನೇಷನ್ ಆಗ್ಲಿಕ್ಕೆ ಬೇಕು.
ನಾಡಹಬ್ಬ ದಸರಾ ಉದ್ಘಾಟನೆಗೆ ದಿನಗಣನೆ ಪ್ರಾರಂಭವಾಗಿದೆ. ಆದರೆ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಆಯ್ಕೆಗೆ ಪರ ವಿರೋಧದ ಚರ್ಚೆ ಆಗ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ ಲಾಯರ್ ಪ್ರದೀಪ್ ಅವರಿದ್ದಾರೆ. ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ದಸರಾ ನಾಡಹಬ್ಬ ದಸರಾ ದಿನಗಣನೆ ಪ್ರಾರಂಭ ಆಗಿರುವಂತದ್ದು ಉದ್ಘಾಟನೆಗೆ. ಸದ್ಯದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿರುವಂತದ್ದು ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿರುವಂತದ್ದು ಬಿಜೆಪಿ ವಿರೋಧ ಮಾಡ್ತಿರುವಂತದ್ದು. ಅಂದ್ರೆ ಆ ಒಂದು ಭುವನೇಶ್ವರಿ ತಾಯಿಗೆ ಒಂದು ಲೆಕ್ಕದಲ್ಲಿ ಅಂದ್ರೆ ಅವಮಾನ ಮಾಡಿದ್ರು ಅನ್ನೋ ಲೆಕ್ಕದಲ್ಲಿ ಟೀಕೆ ಆಗ್ತಿದೆ. ನೀವೇನು ವಿಶ್ಲೇಷಣೆ ಮಾಡ್ತೀರಿ, ಏನ್ ಹೇಳ್ತೀರಿ ಅಂತ?
ಹಾ, ಈಗ ವಿರೋಧ ಮಾಡ್ತಾ ಇರೋದು ಕಾರಣಗಳು ಬೇರೆ. ಆದರೆ ಬಾನು ಮುಷ್ತಾಕ್ ಅವರ ಅವರ ಈ ಸಾಂಸ್ಕೃತಿಕ ಪರಂಪರೆ ಇರ್ಬೋದು, ಅವರ ಸಾಹಿತ್ಯಿಕ ವಲಯಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇರ್ಬೋದು, ಅವೆಲ್ಲ ಒಂದು ಕಡೆ ಅವ್ರನ್ನ ಗೌರವಿಸ್ತೀವಿ, ಅದ್ರ ಬಗ್ಗೆ ಡೌಟೇ ಬೇಡ. ಆದರೆ ಒಬ್ಬ ಮುಸ್ಲಿಂ ಹೆಣ್ಮಗಳಾಗಿ ಅವರ ಪದ್ಧತಿಯಲ್ಲಿ, ಅವರ ಧರ್ಮದಲ್ಲಿ ಧಾರ್ಮಿಕವಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದಕ್ಕೆ, ಪುರಸ್ಕಾರವನ್ನು ಮಾಡ್ತಕ್ಕಂಥದ್ದಕ್ಕೆ, ಮೂರ್ತಿ ಪೂಜೆ ಮಾಡಲಿಕ್ಕೆ, ಆರತಿ ಬೆಳಗೋದಕ್ಕೆ ಅವಕಾಶ ಇಲ್ಲ. ಆದರೆ ಅದಕ್ಕೆ ವಿರುದ್ಧವಾಗಿ ಇವತ್ತು ನಾವು ನಾಡ ಹಬ್ಬ ಅಂತ ಏನು ಮಾತಾಡ್ತೀವಿ, ಈ ನಾಡ ಹಬ್ಬದಲ್ಲಿ ಕೂಡ ಧಾರ್ಮಿಕ ಆಚರಣೆ ಇದೆ. ಕೇವಲ ಇದು ನಾಡ ಹಬ್ಬ ಅಂದ್ರೂ ಸಹಿತ ಅಲ್ಲಿ ಧಾರ್ಮಿಕ ಆಚರಣೆಯನ್ನು ಒಳಗೊಂಡಂಥ ನಾಡ ಹಬ್ಬ ಇದು. ಯಾಕೆಂದರೆ ವಿಶೇಷವಾಗಿ ನಾವು ತಾಯಿ ಚಾಮುಂಡಿಗೆ ಪೂಜೆಯನ್ನ ಮಾಡಿನೇ ನಾವೆಲ್ಲ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ. ಹಾಗಿದ್ದಾಗಲಿ ಧರ್ಮವೂ ಕೂಡ ಇದೆ, ಧಾರ್ಮಿಕ ನೆಲೆಗಟ್ಟಿನಲ್ಲಿಯೂ ಕೂಡ ನಾವು ಅದನ್ನು ನೋಡಬೇಕಾಗಿದೆ. ಆ ಕಾರಣದಿಂದ ಧಾರ್ಮಿಕ ನೆಲೆಗಟ್ಟಿನಿಂದ ನೋಡಿದಾಗ ಒಬ್ಬ ಧಾರ್ ಒಬ್ಬ ಬಾನು ಮುಷ್ತಾಕ್ ಅಂತ ಹೆಣ್ಮಗಳು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಅಲ್ಲಿ ಈ ಮೂರ್ತಿ ಪೂಜೆಯನ್ನೇ ಮಾಡದೇ ಇದ್ದ ಸಂದರ್ಭದಲ್ಲಿ ಇಲ್ಲಿ ನೀವು ಹೇಗೆ ಮೂರ್ತಿ ಪೂಜೆಯನ್ನ ಮಾಡ್ತೀರಿ, ಹೇಗೆ ನೀವು ಆರತಿಯನ್ನು ಬೆಳಗ್ತೀರಿ, ನೀವು ಹೇಗೆ ಚಾಮುಂಡಿ ತಾಯಿಯನ್ನು ಒಲಿಸ್ಕೊಳ್ತೀರಿ ಅನ್ನೋದು ಬಹಳ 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 ದೊಡ್ಡ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರವನ್ನ ಹೇಳ್ಬೇಕಾದಂಥವ್ರು ಬಾನು ಮುಷ್ತಾಕ್ ಅವರೇ. ಎಸ್, ನಾನು ಮೂರ್ತಿ ಪೂಜೆಯನ್ನ ಒಪ್ತೀನಿ, ಎಸ್, ನಾಡ ಹಬ್ಬಕ್ಕೆ ನಾನು ಚಾಲನೆ ಕೊಡುವ ಸಂದರ್ಭದಲ್ಲಿ ನಾನು ಈ ಧಾರ್ಮಿಕ ಆಚರಣೆ ನಾನು ಒಪ್ತೀನಿ ಅನ್ನುವ ಸಂದೇಶವನ್ನ ಈ ನಾಡಿನ ಜನತೆಗೆ ಕೊಡಬೇಕಂತ ಬಹಳ ದೊಡ್ಡ ಜವಾಬ್ದಾರಿ ಬಾನು ಮುಷ್ತಾಕ್ ಅವರ ಮೇಲೆ ಇದೆ. ಅದಕ್ಕೆ ಉತ್ತರವನ್ನ ಬಾನು ಮುಷ್ತಾಕ್ ಅವರೇ ಕೊಡಬೇಕು.
ಓಕೆ, ಆಮೇಲೆ ಈಗ D C M D K Shivakumar ಅವರ ಒಂದು ಸ್ಟೇಟ್ಮೆಂಟು, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಸದ್ಯ ಈಗ ಸಂಚಲನ ಮೂಡಿಸಿರುವಂಥದ್ದು, ಇನ್ನಷ್ಟು ಕಿಚ್ಚನ ಹಚ್ಚಿದೆ. ಏನ್ ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು? ಇದನ್ನೇ ಈಗ ಅಸ್ತ್ರವನ್ನಾಗಿ ಬಳಸ್ಕೊಂಡು ಬಿಜೆಪಿ ವಾಗ್ದಾನ ನಡೆಸ್ತಿರುವಂಥದ್ದು, ಇದೆಲ್ಲದೂ ಕೂಡ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ?
ಈಗ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳಿದಾವಲ್ಲ, ದ್ವಂದ್ವಗಳಿಂದ ಕೂಡಿದೆ. ನಿಮಗೆ ಧರ್ಮಸ್ಥಳ ವಿಚಾರ ಬಂದಾಗ ಧಾರ್ಮಿಕ ನಂಬಿಕೆಗಳಿಗೆ ಎಲ್ಲೋ ದೇವಸ್ಥಾನಕ್ಕೆ ಅಪಚಾರ ಆಗ್ತಾ ಇದೆ, ಯಾರೋ ವಿಡಿಯೋ ಮಾಡಿದ್ದಾರೆ, ಯಾರೋ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋ ಹೇಳಿಕೆಯನ್ನ ಕೊಡ್ತೀರಿ. ಅದೇ ಚಾಮುಂಡೇಶ್ವರಿ ಬಗ್ಗೆ ಅಪ ಏನೋ ಒಂದು ವಿರೋಧವನ್ನ ವ್ಯಕ್ತಪಡಿಸಿದಾಗ ನೀವು ಆ ವಿಚಾರಕ್ಕೆ ನೀವು ಇದು ಹಿಂದೂಗಳಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳ್ತೀರಿ, ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ ಇದು ಅಂತ ಹೇಳ್ತೀರಿ. ಇದು ಹೇಗೆ? ನಿಮ್ಮ ಹೇಳಿಕೆ ದ್ವಂದ್ವದಿಂದ ಕೂಡಿದೆ. ನೀವು ಯಾರನ್ನು ಮೆಚ್ಚಿಸುವ ಪ್ರಯತ್ನವನ್ನು ಮಾಡಬೇಡಿ. ಒಂದು ಕ್ಷೇತ್ರಕ್ಕೊಂದು ಒಂದು ಕ್ಷೇತ್ರಕ್ಕೊಂದು ಇರಬಾರ್ದು. ನಾ ಏನು ಚಾಮುಂಡೇಶ್ವರಿ ತಾಯಿ ಇವತ್ತು ಆ ಟೆಂಪಲ್ ಇವತ್ತು ಏನು ಅಭಿವೃದ್ಧಿ ಆಗಿದೆ, ಅಲ್ಲೂ ಒಂದಷ್ಟು ಕೆಲಸಗಳಾಗ್ತಾ ಇದ್ದಾವೆ. ಇವತ್ತು ಆ ಅನೇಕ ಭಕ್ತರನ್ನ ಹೊಂದಿದೆ. ಇವತ್ತು ತಾಯಿ ಚಾಮುಂಡೇಶ್ವರನ ಇಡೀ ನಾಡಲ್ಲಿ ಇಡೀ ನಾಡಲ್ಲಿ ಇಡೀ ಕರ್ನಾಟಕದಾದ್ಯಂತ ಅದರದೇ ಆದಂಥ ಭಕ್ತವನ್ನು ಭಕ್ತವೃಂದವನ್ನು ಹೊಂದಿರತಕ್ಕಂಥ ಐತಿಹಾಸಿಕ ಕ್ಷೇತ್ರ. ಆ ಕ್ಷೇತ್ರದ ಬಗ್ಗೆ ಬಹಳ ಕ್ಷುಲ್ಲಕವಾಗಿ ಮಾತಾಡಿರ್ತಕ್ಕಂಥದ್ದು ಡೆಪ್ಟಿ ಸಿ ಎಂ ಆಗಿ ಡಿ ಕೆ ಶಿವಕುಮಾರ್ ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಯಾಕೆ ಅಂತಂದ್ರೆ ನೀವು ಹೇಳಿಕೆಯನ್ನು ಕೊಡಬೇಕಾದ್ರೆ ಜವಾಬ್ದಾರಿಯಿಂದ ಕೊಡಬೇಕು. ಇವತ್ತು ಅದು ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರ್ತಕ್ಕಂತಹ ಹಿಂದೂ ಧರ್ಮ ಧಾರ್ಮಿಕ ಕೇಂದ್ರ. ನೀವು ಆಗಿರ್ಬೇಕಾದ್ರೆ ಹಿಂದೂ ಧಾರ್ಮಿಕ ಕೇಂದ್ರ ಆಗಲ್ಲ ಅಂತ ಹೇಳಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. ನಿಮ್ಮ ಹೇಳಿಕೆಯನ್ನ ತತ್ಕ್ಷಣವೇ ಹಿಂಪಡಿಬೇಕು. ನೀವು ತಾಯಿ ಚಾಮುಂಡೇಶ್ವರಿಗೆ ಮಾಡಿದ ದೊಡ್ಡ ಅಪಮಾನ, ಮೈಸೂರು ಜನತೆಗೆ ಮಾಡಿದ ದೊಡ್ಡ ಅಪಮಾನ, ಈ ನಾಡಿಗೆ ಮಾಡಿದಂತ ಅಪಮಾನ.
ಓಕೆ, ಧರ್ಮಸ್ಥಳದ ಕೇಸಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಎಸ್ ಐ ಟಿ ತನಿಖೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ, ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ ಅನ್ನುವಂತಹ ಸ್ಟೇಟ್ಮೆಂಟು. ಅದಾದ್ಮೇಲೆ ತನಿಖೆಯ ದಿಕ್ಕೇ ಚೇಂಜ್ ಆಗಿ ಹೋಯ್ತಾ ಅನ್ನುವಂಥದ್ದು. ಈ ಈಗ ಈಗಿನ ಬೆಳವಣಿಗೆ ನೋಡಿದ್ರೆ ಒಂದ್ ಕಡೆ ಸುಜಾತಾ ಭಟ್ ಅವರ ಹೇಳಿಕೆ ಉಲ್ಟಾಯ್ತು, ಅಂದ್ರೆ ನನ್ನ ಮಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ಆಗೋಯ್ತು. ಎಸ್ ಐ ಟಿ ತನಿಖೆನೂ ಕೂಡ ಒಂದ್ ಕಡೆ ಆಗ್ತಿದೆ. ಎಲ್ಲಿ ಹೋಗ್ತಿದೆ ಒಟ್ಟಾರೆಯಾಗಿ ಧರ್ಮಸ್ಥಳದ ತನಿಖೆ ಪ್ರಕರಣ, ಎಲ್ಲಿ ಹೋಗ್ತಿದೆ, ಯಾವ ಕಡೆ ಹೋಗ್ತಿದೆ?
ಕರೆಕ್ಟ್. ಷಡ್ಯಂತರ ಅಂತ ಏನು ವರ್ಡನ್ನು ಯೂಸ್ ಮಾಡಿದ್ರಲ್ಲ, ಅವಾಗೇ ನಮಗೆಲ್ಲ ಅರ್ಥ ಆಗ್ಬೇಕಾಯ್ತು. ಷಡ್ಯಂತ್ರದ ಮುಂದುವರಿದ ಭಾಗವಾಗಿ ಷಡ್ಯಂತ್ರಕ್ಕೆ ಮತ್ತೊಂದು ಷಡ್ಯಂತ್ರವನ್ನ ಎಣೆದಿರ್ತಕ್ಕಂಥವ್ರು ಡಿ ಕೆ ಶಿವಕುಮಾರ್. ಅದರಲ್ಲಿ ಬಹಳ ಚಾಣಾಕ್ಷರು ಡಿ ಕೆ ಶಿವಕುಮಾರ್ ಅವರು. ಅದರ ಮುಂದುವರಿದ ಭಾಗವಾಗಿ ಎಸ್ ಐ ಟಿಯನ್ನ ದಿಕ್ಕು ತಪ್ಪಿಸುವ ಎಲ್ಲ ಪ್ರಯತ್ನಗಳು, ಎಲ್ಲ ಆಯಾಮಗಳು ನಡೀತಾ ಇದಾವೆ. ಆದ್ರೆ ಎಸ್ ಐ ಟಿ ತನಿಖೆಯ ರಿಪೋರ್ಟ್ ಬರಲಿ, ತದನಂತರ ಅದ್ರ ಬಗ್ಗೆ ನಾವು ಮಾತಾಡ್ತೀನಿ. ಕಾರಣ ಏನಪ್ಪಾ ಅಂದ್ರೆ ಡಿ ಕೆ ಶಿವಕುಮಾರ್ ಯಾವ ಮಟ್ಟದ ಷಡ್ಯಂತ್ರದಲ್ಲಿ ಭಾಗವಹಿಸಿದ್ದಾರೆ, ರಾತ್ರೋರಾತ್ರಿ ಯಾರ ಜೊತೆ ಕಾಲ್ ಮಾತಾಡಿದ್ದಾರೆ, ಯಾರ ಜೊತೆ ಲಿಂಕ್ ಇಟ್ಕೊಂಡಿದ್ದಾರೆ, ಯಾವ್ಯಾವ ನಾಯಕರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದಾರೆ, ಈ ಎಸ್ ಐ ಟಿಯನ್ನ ಯಾವ ರೀತಿ ಮುಗಿಸೋ ಪ್ರಯತ್ನ ಪಡ್ತಿದ್ದಾರೆ, ಇದ್ರ ಎಲ್ಲವೂ ಸತ್ಯವೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಯವರೇ ಹೊರಗೆಳೆಯುತ್ತಾರೆ. ಅದ್ರ ಬಗ್ಗೆ ನೀವು ಡೌಟೇ ಬೇಡ. ಇವತ್ತು ಡಿ ಕೆ ಶಿವಕುಮಾರ್ನ ಆದಿ ಬೀದಿಲಿ ಉಗಿತಾ ಇದ್ದಾರೆ ಅಂದ್ರೆ ಯಾಕೆ ಅವ್ರನ್ನ ವಿರೋಧ ಮಾಡ್ತಿದ್ದಾರೆ ಅಂದ್ರೆ ತಾಯಿ ಚಾಮುಂಡೇಶ್ವರಿ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಕೃಪೆಯಿಂದನೇ ಅವ್ರಿಗೆ ಈ ರೀತಿಯ ಒಂದು ಶಿಕ್ಷೆ ಆಗ್ತಾ ಇರ್ತಕ್ಕಂಥದ್ದು. ಅವರು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಹೇಳಿಕೆಯನ್ನು ಕೊಡಬೇಕಾದ್ರೆ ಅಥವಾ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕಾದ್ರೆ ಭಾಳ ಗಟ್ಟಿಯಾಗಿ ಭಾಳ ಜನಪರ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಎಲ್ಲೋ ಒಂದು ಕಡೆ ಅವರೆಲ್ಲ ಒಂದು ಕಡೆ ರಾತ್ರಿ ರಾಜಕಾರಣವನ್ನು ಬಿಡಬೇಕು ಅನ್ನೋದು ನನ್ನ ಮನವಿ.
ಓಕೆ, ಎಸ್ ಐ ಟಿ ತನಿಖೆ ಅನ್ನ ಅಂದ್ರೆ ಮಾಡಿರೋ ಸರ್ಕಾರನೇ ರಚನೆ ಮಾಡ್ತು. ಎಸ್ ಐ ಟಿ ತನಿಖೆಯನ್ನ ಪ್ರಕರಣವನ್ನೇ ಅಂದ್ರೆ ಟೋಟಲ್ ಒಂದು ತನಿಖೆಯ ದಿಕ್ಕನ್ನೇ ತಪ್ಪಿಸಿರುವಂತದ್ದೇ ಅಥವಾ ಯೂಟರ್ನ್ ಮಾಡಿರುವಂತದ್ದೇ ಕಾಂಗ್ರೆಸ್ನ ಕೆಲವೊಂದು ಲೀಡರ್ ಅನ್ನುವಂತಹ ಒಂದಷ್ಟು ಆರೋಪ ಇದೆ ಸರ್, ಏನ್ ಹೇಳ್ತೀರಿ?
ಸತ್ಯ ಇದು, ನೂರಕ್ಕೆ ನೂರು ಭಾಗ. ಕೆಲವು ಆಯ್ದ ನಾಯಕರುಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ಅವರು ಕೊಲ್ಯೂಡೆಡ್ ಆಗಿದ್ದಾರೆ, ಅದರಲ್ಲಿ ಡೌಟೇ ಬೇಡ. ಕೆಲವು ರಾತ್ರಿ ನಾಯಕರ ಜೊತೆ ಅವರು ಸಂಬಂಧವನ್ನು ಇಟ್ಕೊಂಡು ಈ ಪ್ರಯತ್ನವನ್ನ ಮಾಡಿದ್ದಾರೆ. ಪ್ರಯತ್ನದ ಮುಂದುವರಿದ ಭಾಗ ಆಗ್ತಾ ಇದೆ ಅಂತ ನಮ್ಮ ಗಮನಕ್ಕೂ ಇದೆ. ಆದರೆ ಒಂದಷ್ಟು ಸಮಯ ಮತ್ತು ರಿಸಲ್ಟ್ ಬರೋವರೆಗೂ ಕಾಯಬೇಕು ಅಂತ ನಾವು ಕಾಯ್ತಾ ಇದ್ದೀವಿ. ಅದ್ರ ನಂತರ ಅದ್ರ ಅದರ ಇನ್ಫ್ಯಾಕ್ಟ್ ಏನು ಮತ್ತು ಅವ್ರು ಮಾಡಿರ್ತಕ್ಕಂಥದ್ದು ಯಾವ ರೀತಿಯ ಷಡ್ಯಂತ್ರವನ್ನು ಮಾಡಿದ್ದಾರೆ ಅನ್ನೋದು ಖಂಡಿತ ಸತ್ಯ ಗೊತ್ತಾಗೇ ಗೊತ್ತಾಗುತ್ತೆ ಮೇಡಮ್. ಯಾವುದೇ ಕಾರಣಕ್ಕೂ ಈ ನಾಡಲ್ಲಿ ಇವತ್ತಿನ ಸಮಾಜದಲ್ಲಿ ಯಾವ ಷಡ್ಯಂತ್ರವನ್ನು ಮಾಡಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ಧರ್ಮಸ್ಥಳದಲ್ಲಿ ಹಾಗಾದ್ರೆ ನೂರಾರು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನುವಂತಹ ಆರೋಪದ ಪ್ರಕರಣ ಇದನ್ನು ಕೂಡ ಹಳ್ಳ ಹಿಡಿಸ್ತಾರಂತೀರ ಹಾಗಾದ್ರೆ?
ನೋಡಿ, ಸೌಜನ್ಯ ಪ್ರಕರಣ ಇರ್ಬೋದು, ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಅವ್ರ ತಂಗಿ ಪ್ರಕರಣ ಇರ್ಬೋದು, ಅನೇಕ ಹಿಂದೆ ನಡೆದಿರ್ತಕ್ಕಂಥ ಪ್ರಕರಣಗಳು ಹೇಗೆ ಹಳ್ಳ ಹಿಡಿದಿದೆಯೋ ಅದರ ಮುಂದುವರಿದ ಭಾಗ ಈ ಪ್ರಕರಣವು ಹಳ್ಳ ಹಿಡಿಯೋ ಪ್ರಯತ್ನ ನಡೀತಾ ಇದೆ. ನೀವು ಅವತ್ತು ಹಳ್ಳ ಹಿಡಿದೇ ಹೋಗಿದ್ದಿದ್ರೆ ಸೌಜನ್ಯ ಪ್ರಕರಣ, ನಾರಾಯಣ ಪ್ರಕರಣ ಕರೆಕ್ಟಾಗಿ ತನಿಖೆ ಆಗಿ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಿ ಯಾರು ಆರೋಪಿತರಿದ್ರು ಅವರ ಶಿಕ್ಷೆಗೆ ಒಳಪಟ್ಟಿದ್ರೆ ಇವತ್ತಿನ ಈ ಚರ್ಚೆ, ಇವತ್ತಿನ ಈ ತನಿಖೆ, ಎಸ್ ಐ ಟಿ ತನಿಖೆ ಅವಶ್ಯಕತೆಯೇ ಇರಲಿಲ್ಲ. ಅಲ್ಲಿ ಲೋಪ ಆಗಿರೋದ್ರಿಂದನೇ ಜಡ್ಜ್ಮೆಂಟಲ್ಲಿ ಲೋಪದ ಬಗ್ಗೆ ಬಹಳ ಸ್ಪಷ್ಟವಾಗಿ ಒಂದೇ ಉದ್ದೇ ಉಲ್ಲೇಖ ಮಾಡಿರೋದ್ರಿಂದನೇ ನಿಮ್ಗೆ ಅರ್ಥ ಆಗುತ್ತೆ ಇಲ್ಲಿ ಲೋಪ ಆಗಿದೆ ಅಂತ. ಈಗ ಅದರ ಮುಂದುವರಿದ ಭಾಗನೇ ಎಸ್ ಐ ಟಿಯಲ್ಲೂ ಒಂದಷ್ಟು ಲೋಪ, ಒಂದಷ್ಟು ದುರುದ್ದೇಶ, ಒಂದಷ್ಟು ಒತ್ತಡ, ಒಂದಷ್ಟು ಭ್ರಷ್ಟಾಚಾರ ಆಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ.
ಒಂದು ವೇಳೆ ನಿಜವಾಗಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ಅನಾಚಾರಗಳಾಗಿದೆ, ಅತ್ಯಾಚಾರಗಳಾಗಿದೆ ಅಂತ ಹೇಳೋದಾದ್ರೆ ಅಲ್ಲಿಗೆ ನ್ಯಾಯ ಕೊಡಿಸುವಂತವ್ರು ಯಾರು ನೊಂದವರಿಗೆ ಅನ್ನುವಂಥದ್ದು?
ಅಲ್ಲ, ನಾನು ಹೇಳ್ತಿರ್ತಕ್ಕಂಥದ್ದು ಆ ಬುರುಡೆ ಕೇಸ್ಗೂ ನನಗೂ ಅದು ಸಂಬಂಧ ಇಲ್ಲ. ಯಾಕೆಂದ್ರೆ ಆ ಬುರುಡೆ ಕೇಸನ್ನ ಆ ಅನಾಮಿಕ ವ್ಯಕ್ತಿ ಯಾರು ಬಂದ ಅವನೇ ಅದನ್ನ ಅದು ಅದ್ರ ಬಗ್ಗೆ ಎಸ್ ಐ ಟಿ ಒಂದು ತನಿಖೆಯನ್ನು ಫಾರ್ಮೇಶನ್ ಮಾಡಿದ್ದಾರೆ, ಆ ತನಿಖೆ ರಿಪೋರ್ಟ್ ಕೊಡಬೇಕು, ಅದೇ ಹೇಳ್ಬೇಕು. ಆದರೆ ಅದರ ಹೊರತಾಗಿ ಸೌಜನ್ಯ, ನಾರಾಯಣ, ಯಮುನಾ, ಪದ್ಮಾವತಿ, ನಾಗವಲ್ಲಿ ಈ ಪ್ರಕರಣಗಳಿದಾವಲ್ಲ, ಈ ಪ್ರಕರಣಗಳಿಗೆ ಸರಿಯಾದ ತನಿಖೆ ಆಗದೆ ನಿಜವಾದ ಆರೋಪಿ ಶಿಕ್ಷಿಸ ಶಿಕ್ಷೆಗೆ ಒಳಪಟ್ಟಿಲ್ಲ.
ಆರೋಪಿತರು ಸಿಕ್ಕಿಲ್ಲ, ಆರೋಪಿತರಿಗೆ ಶಿಕ್ಷೆ ಆಗಿಲ್ಲ, ಆ ಸಾವುಗಳಿಗೆ ನ್ಯಾಯ ಸಿಕ್ಕಿಲ್ಲ, ಆ ರೇಪ್ಗಳಿಗೆ ಸಾವು ನ್ಯಾಯಗಳ ನ್ಯಾಯ ಸಿಕ್ಕಿಲ್ಲ. ಇದು ನಮ್ಮ ವಾದ. ಆ ಸಾವುಗಳಿಗೆ ಮತ್ತು ಆ ನೋವುಗಳಿಗೆ ಬೆಲೆ ಸಿಗಬೇಕು, ಅಲ್ಲಾಗಿರ್ತಕ್ಕಂಥ ರೇಪ್ ಅಂಡ್ ಮರ್ಡರ್ಗೆ ಬೆಲೆ ಸಿಗಬೇಕು. ಯಾರು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಯಾಕೆ ಅಂತಂದ್ರೆ ಆ ಪ್ರಕರಣಗಳು ಇವತ್ತು ಬಂದಿಲ್ಲ ಅಂದಿದ್ರೆ ನಾವ್ಯಾರು ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಇವತ್ತು ಅಲ್ಲಿ ಲೋಪಗಳಾಗಿದೆ, ಒಂದಷ್ಟು ಇನ್ವೆಸ್ಟಿಗೇಷನ್ ತಪ್ಪುಗಳಾಗಿದ್ದಾವೆ, ಪದೇ ಪದೇ ಈ ಥರ ಪ್ರಕರಣಗಳಾಗಿದೆ. ಈಗ ಎರಡ್ ಸಾವಿರದ ಹನ್ನೆರಡು ಈ ಪ್ರಕರಣ ದೊಡ್ಡ ಮಟ್ಟದ ಚರ್ಚೆ ಆಯಿತು, ಸೌಜನ್ಯ ಪ್ರಕರಣ. ಅದಾದ್ಮೇಲೆ ನೀವು ಇದುವರೆಗೆ ಯಾವ ಪ್ರಕರಣವೂ ಆಗಿಲ್ಲ. ಯಾಕಾಗಿಲ್ಲ? ಯಾಕಾಗಿಲ್ಲ ಹೇಳಿ? ಅದಕ್ಕೆ ಹಿಂದೆ ಇಷ್ಟು ಪ್ರಕರಣಗಳಾಗಿದ್ದಾವೆ. ಆದರೆ ಇವತ್ತು ಆ ಆ ಪ್ರಕರಣ ದೊಡ್ಡ ಮಟ್ಟದ ಚರ್ಚೆ ಹುಟ್ಟಾಕ್ತು, ದೊಡ್ಡ ಮಟ್ಟದ ಆಂದೋಲನ ಆಯಿತು, ಒಂದಷ್ಟು ತನಿಖೆ ಸರಿಯಾದ ದಿಕ್ಕಿನಲ್ಲಿ ಆಗಿಲ್ಲ ಅನ್ನೋದನ್ನ ಜನರಿಗೆ ಮನದಟ್ಟು ಮಾಡಿಕೊಳ್ಳುವಲ್ಲಿ ಹೋರಾಟಗಾರರು ಯಶಸ್ವಿಯಾಗಿದ್ದಾರೆ. ಅಲ್ಲಿ ಒಂದಷ್ಟು ಲೋಪದೋಷಗಳಾಗಿದ್ದಾವೆ ಅನ್ನೋದನ್ನ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡುವಲ್ಲಿ ಹೋರಾಟಗಾರರು ಯಶಸ್ವಿಯಾಗಿದ್ದಾರೆ.
ಸುಜಾತ ಭಟ್ನ ಹಾಗೇನೆ ಬುರುಡೆ ಚಿನ್ನಯ್ಯನು ಕೂಡ ಯೂಟರ್ನ್ ಹೊಡಿತಾರ ಅನ್ನುವಂಥದ್ದು ಈ ತನಿಖೆಯಲ್ಲಿ, ಪ್ರಕರಣದಲ್ಲಿ?
ಅಲ್ಲ, ಹೊಡಿತಾರೆ ಅಲ್ಲ, ಒಡಿಸ್ತಾರೆ ಅಂತ ನನ್ನ ಅನಿಸಿಕೆ. ಒಡಿಸ್ತಾರೆ, ಒಡಿಸುವ ಎಲ್ಲ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ, ಅದು ಒಡಿಸಿದ್ದಾರೆ ಕೂಡ. ಆ ಪ್ರಯತ್ನ ಎಲ್ಲ ನನಗೆ ಆಗ್ತಾ ಇದೆ ನನಗೆ ಅನಿಸ್ತಾ ಇದೆ. ಮೇ ಬಿ ಅದು ಅದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಎಸ್ ಐ ಟಿದ ಅವ್ರ ಬುರುಡೆ ಕೇಸನ್ನು ಅವನು ಸುಪ್ರೀಂ ಕೋರ್ಟ್ಗೆ ಹೋದ, ಸುಪ್ರೀಂ ಕೋರ್ಟಿಂದ ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಟ್ಮೆಂಟ್ ಮಾಡಿದ್ದಾನೆ. ಆ ಸ್ಟೇಟ್ಮೆಂಟ್ಗೆ ಅವನೇ ಬದ್ಧ. ಅವನು ಒಂದು ಈ ದೇಶದ ಅತ್ಯುನ್ನತ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಒಂದು ಅಫಿಡವಿಟ್ನ ಸಲ್ಲಿಸಿದ್ದಾನೆ. ಹಾಗೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನ ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಪನಿಷ್ಮೆಂಟು ತಪ್ಪು ಮಾಡಿದರೆ ಅವನು ಅನುಭವಿಸೇ ಅನುಭವಿಸ್ತಾರೆ. ಆದರೆ ಒಂದನ್ನು ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡೋದು, ಆ ವ್ಯಕ್ತಿ ಭೀಮಾ ಅನ್ನೋ ವ್ಯಕ್ತಿ ಷಡ್ಯಂತ್ರನೇ ಮಾಡ್ಬಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲೇಬೇಕು ಅಂತ ಮಾಡಿದರೆ ಖಂಡಿತ ಪನಿಷ್ಮೆಂಟ್ ಆಗಬೇಕು, ಅವನನ್ನು ಒದ್ದು ಒಳಗಡೆ ಹಾಕ್ಬೇಕು, ಅದ್ರ ಬಗ್ಗೆ ಡೌಟೇ ಬೇಡ. ಆದರೆ ಅವನನ್ನು ಮುಗಿಸುವ ಪ್ರಯತ್ನ ಎಸ್ ಐ ಟಿನಲ್ಲೇ ಅವನನ್ನು ಷಡ್ಯಂತ್ರವಾಗಿ ಭಾಗವಹಿಸಿದ್ರೆ ಅದನ್ನು ಕೂಡ ಖಂಡಿತ ಪತ್ತೆ ಹಚ್ಚುವ ಕೆಲಸ ಆಗೇ ಆಗುತ್ತೆ.
ಎಸ್, ಓಕೆ. ಇನ್ನ ದರ್ಶನ್ ಅಭಿಮಾನಿಗಳು ಕೇಳುವಂಥದ್ದು ಡಿ ಬಾಸ್ ಇನ್ನ ಮೂರು ತಿಂಗಳಲ್ಲಿ ಅಥವಾ ಆರು ತಿಂಗಳಲ್ಲಿ ಹೊರಗಡೆ ಬರ್ತಾರೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆಸ್ ಎ ಅಡ್ವೊಕೇಟ್ ಆಗಿ ಏನ್ ಹೇಳ್ತೀರಿ? ದ ದರ್ಶನ್ ಅವರ ಕೇಸ್ ಬಗ್ಗೆ ಏನ್ ಅಪ್ಡೇಟ್ ಇದೆ?
ಈಗ ದರ್ಶನ್ ಅವರ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಆದಮೇಲೆ ಡಿಸ್ಟಿಕ್ ಡಿಸ್ಟಿಕ್ ಕೋರ್ಟು ಅವರ ಬೇಲ್ನ ರಿಜೆಕ್ಟ್ ಮಾಡ್ತು. ಅದಾದಮೇಲೆ ಹೈಕೋರ್ಟ್ಗೆ ಹೋದ್ರು, ಹೈಕೋರ್ಟು ಸಮ್ ಕಂಡೀಷನ್ಸ್ ಮೇಲೆ ಬೇಲ್ ಕೊಟ್ಟಿತ್ತು. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟು ಇವತ್ತು ಬೇಲ್ನ ಕ್ಯಾನ್ಸಲ್ ಮಾಡಿದೆ. ಈ ಹಂತದಲ್ಲಿ ಅವ್ರಿಗೆ ಇರ್ತಕ್ಕಂಥದ್ದು ಆಪ್ಷನ್ನು ಟ್ರಯಲ್ ಸ್ಟಾರ್ಟ್ ಆಗಲೇಬೇಕು. ಟ್ರಯಲ್ ಅಂದರೆ ಸಾಕ್ಷಿ ವಿಚಾರಣೆ ಸ್ಟ ಪ್ರಾರಂಭ ಆಗಬೇಕು. ಈಗ ಸಾಕ್ಷಿ ವಿಚಾರಣೆ ಪ್ರಾರಂಭ ಆಗ್ಲಿಕ್ಕೆ ಇನ್ನೂ ಒಂದು ತಿಂಗಳಿದೆ. ಸಾಕ್ಷಿ ವಿಚಾರಣೆ ಪ್ರಾರಂಭ ಆದಮೇಲೆ ಮೆಟೀರಿಯಲ್ ವಿಟ್ನೆಸ್ ಯಾರಿರ್ತಾರೆ ಅಂದರೆ ಬಹಳ ಮುಖ್ಯ, ಆ ಪ್ರಕರಣದಲ್ಲಿ ಬಹಳ ಮುಖ್ಯವಾದ ಅಥವಾ ಅತಿ ಮುಖ್ಯವಾದ ಸಾಕ್ಷಿ ಅಂತ ನಾವು ಯಾರನ್ನ ಪರಿಗಣಿಸ್ತೀವಿ, ಆ ವಿಟ್ನೆಸ್ಗಳ ಎಕ್ಸಾಮಿನೇಷನ್, ಸಾಕ್ಷಿದಾರರು ಕೋರ್ಟ್ ಮುಂದೆ ಬಂದು ತಮ್ಮ ಸಾಕ್ಷಿಯನ್ನ ಹೇಳಿಕೆಯನ್ನ ದಾಖಲು ಮಾಡಿದ ನಂತರ ಒಂದು ಬಾರಿ ಮತ್ತೊಂದು ಬಾರಿ ಕೋರ್ಟ್ಗೆ ಮನವಿಯನ್ನ ಮಾಡ್ಕೊಳ್ಳಿಕ್ಕೆ, ಬೇಲನ್ನ ಹಾಕ್ಲಿಕ್ಕೆ ಅವಕಾಶ ದರ್ಶನ್ ಅವರ ಕೇಸ್ನಲ್ಲಿ ಇದೆ. ಅದರ ಹೊರತಾಗಿ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಬೇಲ್ನ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಬಾರಿ ಮೆಟೀರಿಯಲ್ ವಿಟ್ನೆಸ್ ಮುಗಿದ ಮೇಲೆ, ಇಂಪಾರ್ಟೆಂಟ್ ವಿಟ್ನೆಸ್ ಮುಗಿದ ಮೇಲೆ, ಎಸ್ ಈ ಎಲ್ಲ ಸಾಕ್ಷಿಗಳು ವಿಚಾರಣೆ ಆಗಿದೆ, ನಾನು ಅವ್ರ ಮೇಲೆ ಯಾವುದೇ ಪ್ರಭಾವವನ್ನು ಬೀರ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಅವ್ರು ಆಲ್ರೆಡಿ ಬಂದು ಕೋರ್ಟ್ ಮುಂದೆ, ನ್ಯಾಯಾಲಯದ ಮುಂದೆ ಅವ್ರ ಸಾಕ್ಷಿ ವಿಚಾರಣೆಯನ್ನು ಮುಗಿದೋಗಿದೆ. ಹಾಗಾಗಿ ನನಗೆ ಈ ಪ್ರಕರಣ ಮುಗಿಯುವವರೆಗೆ, ಈ ಪ್ರಕರಣ ಇನ್ನೂ ತುಂಬ ಟೈಮ್ ಸ ತಗೊಳ್ಳೋದ್ರಿಂದ ಈ ಪ್ರಕರಣ ಮುಗಿಯುವವರೆಗೆ ನನಗೆ ಒಂದು ಅವಕಾಶವನ್ನ ಕೊಡಿ, ನಮಗೆ ಬೇಲ್ ಅಂತ ಒಂದು ಚೇಂಜ್ ಆಫ್ ಸರ್ಕಮ್ಸ್ಟೆನ್ಸಸ್ ಅಂತಾರೆ, ಅದರ ಆಧಾರದ ಮೇಲೆ ಬೇಲ್ನ ಕೇಳಲಿಕ್ಕೆ ಅವಕಾಶ ಇದೆ.
ಮೆಟೀರಿಯಲ್ ವಿಟ್ನೆಸ್ಸಿಗೆ ಎಷ್ಟು ಸಮಯ ಹಿಡಿಯುತ್ತೆ ಅನ್ನುವಂಥದ್ದು, ಎಷ್ಟು ತಿಂಗಳುಗಳು ಬೇಕಾಗ್ಬೋದು ಅಂದಾಜು?
ಅಲ್ಲ, ಅದರಲ್ಲಿ ಆ ಪ್ರಕರಣವನ್ನ ನೋಡಿದಾಗ ನಾನು ಫುಲ್ ಚಾರ್ಜ್ ಶೀಟ್ ನೋಡಿಲ್ಲ, ಬಟ್ ಇನ್ನೂರಕ್ಕೂ ಹೆಚ್ಚು ವಿಟ್ನೆಸ್ ಇದ್ದಾರೆ ಅಂತ ಮಾಹಿತಿ. ಆದ್ರೆ ಅದ್ರಲ್ಲಿ ಯಾರನ್ನು ಮೆಟೀರಿಯಲ್ ವಿಟ್ನೆಸ್ಸು, ಯಾರು ಮೇನ್ ವಿಟ್ನೆಸ್ಸು, ಬಹಳ ಮುಖ್ಯವಾದ ಸಾಕ್ಷಿದಾರರು ಅಂತ ಪರಿಗಣಿಸ್ತಕ್ಕಂಥದ್ದು ಅದು ಕೋರ್ಟ್ಗೆ ಸಂಬಂಧಪಟ್ಟಿದ್ದು, ಪ್ರಾಸಿಕ್ಯೂಷನರ್ಗೆ, ವಿಶೇಷವಾಗಿ ಪ್ರಾಸಿಕ್ಯೂಷನರು ಎಸ್ ಇದೆಲ್ಲ ಮೇನ್ ವಿಟ್ನೆಸ್ ಅಂತ ಅವರು ಅವರೊಂದು ಎಕ್ಸಾಮಿನೇಷನ್ ಮಾಡ್ತಾರೆ. ಆ ವಿಟ್ನೆಸ್ಸು ಎಕ್ಸಾಮಿನೇಷನ್ ಆದ ನಂತರ ನೀವು ಬೇಕಾದ್ರೆ ಒಂದು ಪ್ರಯತ್ನ ಮಾಡ್ಬೋದು, ಬೇಲ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಅಂತೂ ಇಲ್ಲ, ಪ್ರಯತ್ನ ಅಂತೂ ಮಾಡ್ಬೋದು.
ಓಕೆ, ಆಸ್ ಎ ಅಡ್ವೊಕೇಟ್ ಆಗಿ ಎಷ್ಟು ಸಮಯ ಹಿಡಿಬೋದು ಅನ್ನುವಂಥದ್ದು, ತಿಂಗಳುಗಳಾಗತ್ತಾ ಅಥವಾ ವರ್ಷಗಳಾಗತ್ತಾ ಹೇಗೆ ಅಂತ ಹೇಳಿ? ಯಾಕಂದ್ರೆ ಡಿ ಬಾಸ್ ಅಭಿಮಾನಿಗಳು ಆದಷ್ಟು ಬೇಗ ಬರಲಿ ಅಂತ ಹೇಳಿ ಎಲ್ಲರೂ ಕೂಡ ಈಗ ಕಾಯ್ತಾ ಇದ್ದಾರೆ. ಹಾಗಾಗಿ ಎಷ್ಟು ಸಮಯ ಆಗ್ಬೋದು ಅನ್ನುವಂಥದ್ದು?
ನನಗೆ ಇರುವ ಮಾಹಿತಿ ಪ್ರಕಾರ ನಾವು ನಮ್ಮ ಕೇಸ್ಗಳು ನಡೆಸ್ತೀವಲ್ಲ, ಅದರ ಆಧಾರದ ಮೇಲೆ ಹೇಳೋದಾದ್ರೆ ಕನಿಷ್ಠ ಒಂದು ಒಂದೂವರೆ ವರ್ಷ ಅಂತೂ ಈ ಮೆಟೀರಿಯಲ್ ವಿಟ್ನೆಸ್ ಎಕ್ಸಾಮಿನೇಷನ್ ಆಗ್ಲಿಕ್ಕೆ ಬೇಕು. ಒಂದು ಒಂದೂವರೆ ವರ್ಷ ಅಂತೂ ಖಂಡಿತ ಬೇಕು. ಯಾಕೆಂದ್ರೆ ಇವತ್ತು ಆ ವಿಟ್ನೆಸ್ಗಳು, ಇವತ್ತು ಇದು ಒಂದು ಮರ್ಡರ್ ಕೇಸು, ಈಸಿಯಾಗಿ ಮುಗಿಯುವಂಥದ್ದಲ್ಲ. ಒಂದು ವಿಟ್ನೆಸ್ನ ಅವ್ರು ಚೀಪ್ ಹೇಳ್ಬೇಕು, ಚೀಪ್ ಆದ್ಮೇಲೆ ಕ್ರಾಸ್ ಮಾಡಬೇಕು, ಡಾಕ್ಯುಮೆಂಟ್ಸು ಮೆಟೀರಿಯಲ್ಸ್ ಎಲ್ಲ ಮಾರ್ಕ್ ಆಗಬೇಕು, ಒಂದಷ್ಟು ಸಮಯ ಹಿಡಿಯುತ್ತೆ. ಅದಕ್ಕೆ ಇದ್ರಲ್ಲಿ ಯಾವುದೇ ಡೈರೆಕ್ಷನ್ ಇಲ್ಲ, ಬೇಗ ಮುಗಿಸಿ ಅಂತ ಹೇಳಿದ್ದಾರೆ ಹೊರತು ಯಾವುದೇ ಟೈಮ್ ಬಾಂಡಿಂಗ್ ಇಲ್ಲ. ಹಾಗಾಗಿ ಮೇ ಬಿ ಒಂದು ಒಂದೂವರೆ ವರ್ಷಕ್ಕಿಂತ ಕಡಿಮೆ ಅಂತೂ ಆಗೋದಿಲ್ಲ ಅಂತ ನನ್ನ ಭಾವನೆ.
ಧನ್ಯವಾದಗಳು. ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.